ನಮಸ್ಕಾರ ರೀಪ ಎಲ್ಲರಿಗೂ. ಲೋಕಸಭಾ ಚುನಾವಣೆಗಳಾದವು ರೀ, ಫಲಿತಾಂಶಗಳು ಮುಗಿದು. ಆದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಈಗ ಬಹಳ ಅಪಸ್ವರ ನಡೆದೈತಿ. ಅರವತ್ತು ಶಾಸಕರು ಶಾಸಕರು ಒಂದು ಕಡೆ ಕೂತು ಮಾತಾಡಕತ್ತಾರ. ಏನು ಸುದ್ದಿ ತೊಗೊಂಬಂದಿ ಕಾಕ, ಮತ್ತೊಂದೇನು ಅಟಂ ಬಾಂಬ್ ತಂದಿ ಅಂತೇಳಿ. ಹಂಗಾದ್ರೆ ಕರ್ನಾಟಕ ಸರ್ಕಾರದಾಗ ಈಗಿರುವಂಥ ಮುಖ್ಯಮಂತ್ರಿ ಬದಲಾವಣೆ ಖಚಿತ, ಬದಲಾವಣೆ ನಿಶ್ಚಿತ ಬದಲಾವಣೆ. ಹಂಗಾದ್ರೆ ಯಾರಾಗ್ತಾರೆ ಮುಖ್ಯಮಂತ್ರಿ? ನಿಮ್ಮ ತಲೆಯಾಗೋ ಹುಳ ಕಡಿತಿರ್ಬೇಕ್ರಲ್ಲ. ಏನು ಕಾಕ ಏನು ಹೇಳ್ತಾನೋ, ಹೇಳಿದ್ದೆಲ್ಲ ಬೆಂಕಿ ಅಂತೀರಿ. ಕರ್ನಾಟಕ ರಾಜ್ಯದಲ್ಲಿ ಸರ್ವಾಧಿಕಾರಕ್ಕೆ ಕೊನೆ, ಸರ್ವಾಧಿಕಾರದ ಮಾತುಗಳಿಗೆ ಕೊನೆ, ಸೊಕ್ಕಿನ ಮಾತುಗಳಿಗೆ ಕೊನೆ. ನನ್ನದೇ ನಡಿಬೇಕು ಅನ್ನೋದವರಿಗೆ ಏಟಿಗೆ ಎದುರೇಟು ಕೊಡುವ ಸಲುವಾಗಿ ಸಿದ್ದರಾಮಯ್ಯ ಒಂದು ಪ್ಲ್ಯಾನ್ ಹಾಕ್ಯಾರ. ಮುಖ್ಯಮಂತ್ರಿ ಸ್ಥಾನ ನಾನೇ ಬಿಟ್ಟು ಕೊಡ್ತೀನಿ, ಆದರೆ ನನ್ನ ಶಿಷ್ಯರಿಗೆ ಮಾತ್ರ ಮುಖ್ಯಮಂತ್ರಿ ಸ್ಥಾನ ಸಿಗಲೇಬೇಕು. ಹಂಗಾದ್ರೆ ಸಿ ಎಲ್ ಪಿ ಮೀಟಿಂಗ್ ಕರೀರಿ. ಶಾಸಕಾಂಗ ಪಕ್ಷದ ಸಭೆದಾಗ ಸಿದ್ದರಾಮಯ್ಯನ ಮಾತು ಹೆಚ್ಚು ಕೇಳ್ತಾರೋ ಏನು ಡಿ ಕೆ ಶಿವಕುಮಾರ್ ಮಾತು ಹೆಚ್ಚು ಕೇಳ್ತಾರೋ ಇನ್ನು ಪರೀಕ್ಷೆ ಆಗೋದು. ಹಂಗಾದ್ರೆ ಸಿದ್ದರಾಮಯ್ಯ ಯಾರನ್ನು ಮುಖ್ಯಮಂತ್ರಿ ಮಾಡೋ ಸಲುವಾಗಿ ಆಲೋಚನೆ ಮಾಡ್ತಾರೆ? ಆ ಇಬ್ಬರಲ್ಲಿ ಒಬ್ಬರನ್ನ ಮಾಡ್ತಾರೆ. ಆ ಇಬ್ಬರಲ್ಲಿ ಅಧಿಕಾರ ಹಂಚಿಕೆ ಮಾಡ್ತಾರೆ. ಮೊದಲೊಬ್ಬರಾಗ್ತಾರ, ಆಮೇಲೆ ಒಬ್ಬರಾಗ್ತಾರ ಇಪ್ಪತ್ತೆಂಟರ ಒಳಗೆ. ಹಂಗಾದ್ರೆ ಆ ಇಬ್ಬರು ಯಾರು? ಆ ಇಬ್ಬರ ಜೋಡಿ ಫೋಟೋ ತೋರ್ಸಾಕತನ ನೋಡ್ರಿ, ದೃಶ್ಯದಾಗ ನೋಡ್ರಿ, ಎರಡು ಇಬ್ಬರು ಜೋಡಿ ಫೋಟೋಗಳು. ಇವರ ಹಣೆ ಬರದಾಗ ಮುಖ್ಯಮಂತ್ರಿ ಬರ್ದೈತಿ, ಬೇರೆದವ್ರಿಗೆ ಯಾರಿಗೂ ಬರ್ದಿಲ್ಲ, ಆಗೋದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಬದಲಾವಣೆ, ಕರ್ನಾಟಕ ಸರ್ಕಾರದಲ್ಲಿ ಡವಡವ, ಕರ್ನಾಟಕ ಕಾಂಗ್ರೆಸ್ದಲ್ಲಿ ಶಾಂತ ರೀತಿಯಿಂದ ಮುಖ್ಯಮಂತ್ರಿ ಬದಲಾವಣೆ. ಯಾಕಂದ್ರೆ ಲೋಕಸಭಾದಾಗ ಏನು ಶಕ್ತಿ ಐತೆ ಅನ್ನೋದು ಗೊತ್ತಾಗಿ ಬಿಟ್ಟೈತಿ. ಈಗ ಎಲ್ಲ ಶಾಸಕರು ಗುಜು ಗುಜು ಮಾತಾಡಕತ್ತಾರ. ಸಿದ್ದರಾಮಯ್ಯ ಅವ್ರನ್ನ ಕೇಳಿದ್ರೆ ನಾನು ಇನ್ನು ಬಿಟ್ಟು ಕೊಡ್ತೀನಿ, ನನ್ನ ಶಿಷ್ಯಂದ್ರನ್ನ ಮುಖ್ಯಮಂತ್ರಿ ಮಾಡ್ತೀನಿ, ನಿಮ್ಮದು ಒಪ್ಪಿಗೆ ಐತೇನ್ರಿ ಅಂದಾಗ ತೊಂಬತ್ತು ನೂರು ಶಾಸಕರು ಹೇಳ್ತಾರ, ಸಿದ್ದರಾಮಯ್ಯ ಅವರೇ ನೀವು ಯಾರಿಗೆ ಬೊಟ್ಟು ಮಾಡಿ ತೋರಿಸ್ತೀರಿ ಅವ್ರಿಗೆ ನಮ್ಮದು ಬೆಂಬಲ ಅಂತೇಳಿ. ಹಂಗಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಮುಖ್ಯಮಂತ್ರಿ ಆಗಲಿಕ್ಕೆ ಇದೇ ವಾಲ್ಮೀಕಿ ಸಮಾಜದ ಸರ್ವ ಜಾತಿ ಬುದ್ಧ ಬಸವ ಅಂಬೇಡ್ಕರ್ ಪೈಗಂಬರರ ಸಂದೇಶಗಳನ್ನು ತೆಗೆದುಕೊಂಡು ಹೋಗಿ ಇವತ್ತು ರಾಜ್ಯಾದ್ಯಂತ ತುಂಬ ವೈರಲ್ ಆಗಿರುವಂಥ ಚಾಣಕ್ಯ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ಹೆಸರು ಮೊದಲು ಸಿದ್ದರಾಮಯ್ಯ ಸೂಚನೆ ಮಾಡ್ತಾರೆ. ಎರಡನೇ ಬಾ ಎರಡನೇ ಹೆಸರು ಇದೇ ಉತ್ತರ ಕರ್ನಾಟಕದ ಗೌಡ್ರ ಗತ್ತು, ಗೌಡ್ರ ತಾಕತ್ತು, ಸ್ವಾಭಿಮಾನ ಕುಟುಂಬ, ಅನೇಕ ಜನರಿಗೆ ಸಹಾಯ ಸಹಕಾರ ಮಾಡಿದಂಥ ಕುಟುಂಬ, ಸಂಘ ಸಂಸ್ಥೆಗಳೊಂದಿಗೆ ಬೆಳೆದು ಬಂದು ಹೆಮ್ಮರವಾಗಿ ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಮಸಿ ಬಳಸಿಕೊಳ್ಳಲಾರದಂತಹ ಕುಟುಂಬ ಅದೇ ಬಿಜಾಪುರದ ಎಂ ಬಿ ಪಾಟೀಲರ ಹೆಸರು ಸೂಚನೆ ಮಾಡ್ತಾರ ಇದೇ ಸಿದ್ದರಾಮಯ್ಯ.
ಸತೀಶ್ ಜಾರಕಿಹೊಳಿ ಆಗಬೇಕು, ಇರ್ಲಿಕ್ಕ ಎಂ ಬಿ ಪಾಟೀಲ್ ಆಗ್ಬೇಕು. ಎಂ ಬಿ ಪಾಟೀಲ್ ಆದರೆ ಸತೀಶ್ ಜಾರಕಿಹೊಳಿ ಮುಂದಿನ ಸಲ, ಸತೀಶ್ ಜಾರಕಿಹೊಳಿ ಮೊದಲಾದರೆ ಎಂ ಬಿ ಪಾಟೀಲ್ ಮುಂದಿನ ಸಲ. ಇವರಿಬ್ಬರಿಗೆ ಕಾಲ ಕೂಡಿ ಬಂದೈತಿ. ಈಗ ಇವರಿಬ್ಬರಲ್ಲಿ ಈಗ ಒಬ್ಬರು ಮುಖ್ಯಮಂತ್ರಿ ಆಗತಾರ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗತೈತಿ. ಈಗಾಗಲೇ ಅರವತ್ತು ಶಾಸಕರು ಮೀಟಿಂಗ್ ಮಾಡಾಕತ್ತಾರ. ಅವರು ಎಲ್ಲರೂ ಕೂಡಿ ಈಗ ಸಿದ್ದರಾಮಯ್ಯ ಹತ್ರ ಅಹವಾಲು ತೆಗೆದುಕೊಂಡು ಹೋಗ್ಯಾರ. ನಮಗೆ ದರ್ಪ ಗಿರ್ಪ ನಮ್ಮ ಹಸ್ತಕ್ಷೇಪ ಸಾಕಾಗಿ ಹೋಗೈತಿ. ಸಿದ್ದರಾಮಯ್ಯ ಅವರೇ, ನೀವು ಇದಕ್ಕೆ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು ಅಂದಾಗ ನಾನೇ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಟ್ಟು ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂತೇಳಿ ಈಗ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳು ಬಹಳ ಕುಣಿಯಾಕತ್ತಾರ. ಈ ಕಡೆ ಎಂ ಬಿ ಪಾಟೀಲರ ಲಕ್ಷಾಂತರ ಅಭಿಮಾನಿಗಳು ಸಹಿತ ಕುಣಿಯಾಕತ್ತಾರ. ಅವರದೇ ಆದಂಥ ಒಂದು ಸಾಮ್ರಾಜ್ಯ ಇದೇ ಎಂ ಬಿ ಪಾಟೀಲರ ಸಾಮ್ರಾಜ್ಯ. ಈ ಕಡೆ ಬಂದರೆ ನಮ್ಮ ಜಾರಕಿಹೊಳಿ ಸಾಮ್ರಾಜ್ಯ. ಈ ಎರಡು ಸಾಮ್ರಾಜ್ಯಗಳ ಮಧ್ಯ ಮುಖ್ಯಮಂತ್ರಿಯ ಯೋಗ ಐತಿ. ಕಡಕ ಜವಾರಿ ಕಾಕ ಭವಿಷ್ಯ ಹೇಳ್ಯಾನ, ಅದರಂತೆ ನಡೆಯುವುದು ಶಾಂತ ಮತ್ತು ಏಕಚಿತ್ತದಿಂದ ಇದು ಸರಳ ಉಪಾಯ. ಈಗ ಸತೀಶ್ ಜಾರಕಿಹೊಳಿ ಎಂ ಬಿ ಪಾಟೀಲರ ಇಬ್ಬರು ಜೊತೆ ಜೊತೆಯಾಗಿ ನಿಂತಂಥ ನಗುವಿನ ಫೋಟೋ ಹಾಕಾಕತ್ತನ್ನ ನೋಡ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ನಂಬರ್ ಒನ್ ನ್ಯೂಸ್ ಕನ್ನಡ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.